ರೈಲು ಪ್ರಯಾಣದಲ್ಲಿ ಎರಡು ಮೂರು ತಿಂಗಳ ಹಿಂದೆಯೇ ಟಿಕೆಟ್ ಬುಕ್ ಮಾಡಿದ್ರೆ ಬೇಕಾದ ಬರ್ತ್, ಸೀಟನ್ನ ಬುಕ್ ಮಾಡಿಕೊಳ್ಳಬಹುದು. ತುರ್ತಾಗಿ ಪ್ರಯಾಣ ಮಾಡಬೇಕಾದ್ರೆ ರೈಲು ಹೊರಡೋಕೆ ಇಪ್ಪತ್ನಾಲ್ಕು ತಾಸಿಗೂ ಮುನ್ನ ತತ್ಕಾಲ್ ಟಿಕೆಟ್ ಬುಕ್ ಮಾಡಿಕೊಳ್ಳೋಕೆ ಅವಕಾಶ ಇದೆ. ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸುವಾಗಲೂ ತತ್ಕಾಲ್ ಆಯ್ಕೆ ಇದೆ. ಸ್ವಲ್ಪ ಹೆಚ್ಚು ಶುಲ್ಕ ಪಾವತಿಸಿದ್ರೆ ಈ ಸೌಲಭ್ಯ ಸಿಗುತ್ತೆ. ಅದರಿಂದಾಗಿ ಅಪಾಯಿಂಟ್ಮೆಂಟ್ ದಿನ, ದಾಖಲೆಗಳ ಪರಿಶೀಲನೆ ಪ್ರಕ್ರಿಯೆಗಳು ಸಾಮಾನ್ಯವಾಗಿ ಅರ್ಜಿದಾರರಿಗಿಂತಲೂ ವೇಗವಾಗಿ ಮುಗಿಯುತ್ತೆ. ಅಮೆರಿಕಾದ ವೀಸಾ ಅಪಾಯಿಂಟ್ಮೆಂಟ್ ಬುಕ್ಕಿಂಗ್ನಲ್ಲೂ ಇಂಥ ಅವಕಾಶ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಲ್ವಾ? ಹಾ, ಅದರಲ್ಲೂ ಒಂದು ಅವಕಾಶ ಇದೆ. ತುರ್ತಾಗಿ ಸ್ಲಾಟ್ ಬುಕ್ ಮಾಡಿಕೊಳ್ಳೋದು, ಅಪಾಯಿಂಟ್ಮೆಂಟ್ ರೀಶೆಡ್ಯೂಲ್ ಮಾಡಿಕೊಳ್ಳೋಕೆ ಒಂದು ದಾರಿ ಇದೆ. ವೀಸಾಗೂ ಎಮರ್ಜೆನ್ಸಿ ಸ್ಲಾಟ್ ಬುಕಿಂಗ್, ಅರ್ಜಿ ಹಾಕಿದ ಮೇಲೆ ಒಮ್ಮೆ ಅವಕಾಶ. ಯುಎಸ್ ವೀಸಾ ಅಪಾಯಿಂಟ್ಮೆಂಟ್ ಪಡೆಯುವುದು ಕೆಲವೊಮ್ಮೆ ಜಟಿಲ ಅನಿಸಬಹುದು. ಆದರೆ ಸರಿಯಾದ ಮಾಹಿತಿ ಇದ್ದರೆ ಈ ಪ್ರಕ್ರಿಯೆ ಸುಲಭವಾಗುತ್ತದೆ. ಈಗಾಗಲೇ ಅಪಾಯಿಂಟ್ಮೆಂಟ್ ಬುಕ್ ಮಾಡಿ ಅದನ್ನ ಬದಲಾಯಿಸಲು ಬಳಸುವವರಿಗೆ ಅಥವಾ ತುರ್ತು ಸಂದರ್ಭದಲ್ಲಿ ಅಪಾಯಿಂಟ್ಮೆಂಟ್ ಬೇಕಾದವರಿಗೆ ಏನು ಮಾಡಬೇಕು ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿ ಇಲ್ಲಿದೆ. ಮೊದಲನೆಯದಾಗಿ, ಅಮೆರಿಕಾದ ವೀಸಾ ಅಪಾಯಿಂಟ್ಮೆಂಟ್ ಬುಕ್ ಮಾಡುವ ಮುನ್ನ ನಿಮ್ಮ ಡಿಎಸ್ ಒನ್ ಸಿಕ್ಸ್ಟಿ ಅರ್ಜಿ ನಮೂನೆಯನ್ನ ಪೂರ್ತಿಯಾಗಿ ತುಂಬಿ ಸಲ್ಲಿಸಿರಬೇಕು. ಹಾಗೆ ವೀಸಾ ಶುಲ್ಕವನ್ನು ಪಾವತಿಸಿರಬೇಕು. ನಿಮ್ಮ ಡಿಎಸ್ ಒನ್ ಸಿಕ್ಸ್ಟಿ ಅರ್ಜಿಯ ಕನ್ಫರ್ಮೇಷನ್ ಪೇಜ್ ಮತ್ತು ಶುಲ್ಕ ಪಾವತಿಸಿದ ರಸೀದಿಯನ್ನ ಉಳಿಸಿಕೊಂಡಿರಬೇಕು. ಅಪಾಯಿಂಟ್ಮೆಂಟ್ ಬುಕ್ ಮಾಡುವಾಗ ಈ ದಾಖಲೆಗಳು ಅಗತ್ಯವಾಗಿ ಬೇಕಾಗುತ್ತದೆ. ಯುಎಸ್ ವೀಸಾಗೆ ಸಂಬಂಧಿಸಿದ ಅಧಿಕೃತ ವೆಬ್ಸೈಟ್ ಯುಎಸ್ ಟ್ರಾವೆಲ್ ಡಾಕ್ಸ್ನಲ್ಲಿ ಶೆಡ್ಯೂಲ್ ಅಪಾಯಿಂಟ್ಮೆಂಟ್ ಆಯ್ಕೆಗೆ ಹೋಗಿ. ಅಲ್ಲಿನ ಲಿಂಕ್ ಕ್ಲಿಕ್ ಮಾಡಿ ಸಂದರ್ಶನ ನಿಗದಿಪಡಿಸಿಕೊಳ್ಳುವ ಪುಟಕ್ಕೆ ಲಾಗಿನ್ ಆಗಿ. ಅಪಾಯಿಂಟ್ಮೆಂಟ್ ಶೆಡ್ಯೂಲ್ ಮಾಡಿಕೊಳ್ಳುವ ಆಯ್ಕೆ ಸಿಗುತ್ತದೆ. ಅದರಲ್ಲಿ ನಿಮ್ಮ ಪ್ರೊಫೈಲ್ ಕ್ರಿಯೇಟ್ ಆಗಿಲ್ಲ ಅಂದ್ರೆ ಕ್ರಿಯೇಟ್ ಮಾಡಿಕೊಳ್ಳಬೇಕು. ನೀವು ಈಗಾಗಲೇ ಪ್ರೊಫೈಲ್ ಹೊಂದಿದ್ದರೆ ಹೊಸದನ್ನ ರಚಿಸುವ ಅಗತ್ಯವಿಲ್ಲ. ನಿಮ್ಮ ಹಳೆಯ ಪ್ರೊಫೈಲ್ಗೆ ಲಾಗಿನ್ ಆಗಿ ಮಾಹಿತಿ ಬದಲಾಯಿಸಬಹುದು. ಒಂದು ವೇಳೆ ಪಾಸ್ವರ್ಡ್ ಮರೆತಿದ್ದರೆ ಇಮೇಲ್ ವಿಳಾಸ ಬಳಸಿ ಅದನ್ನ ರೀಸೆಟ್ ಮಾಡಿಕೊಳ್ಳಬಹುದು. ಹೊಸ ಪ್ರೊಫೈಲ್ ರಚಿಸಬೇಕಾದರೆ ಮೊದಲಿಗೆ ನಿಮಗೆ ಬೇಕಾದ ಯೂಸರ್ ನೇಮ್ ನಮೂದಿಸಬೇಕು. ಪಾಸ್ವರ್ಡ್ ಎಂಟರಿಂದ ಹದಿನಾರು ಅಕ್ಷರಗಳ ನಡುವೆ ಇರಬೇಕು. ಇದರಲ್ಲಿ ಕನಿಷ್ಠ ಮೂರು ಬಗೆಯ ಅಕ್ಷರಗಳು, ಅಂದರೆ ಸಣ್ಣಕ್ಷರ, ದೊಡ್ಡಕ್ಷರ, ಸಂಖ್ಯೆಗಳು ಹಾಗೂ ಚಿಹ್ನೆಗಳನ್ನ ಬಳಸಿಕೊಳ್ಳಬೇಕು. ನೀವು ನಿಯಮಿತವಾಗಿ ಬಳಸುವ ಇಮೇಲ್ ವಿಳಾಸವನ್ನ ಕೊಟ್ಟು ಆ ಇಮೇಲ್ಗೆ ಬರುವ ಕೋಡನ್ನ ನಮೂದಿಸಿ ಪರಿಶೀಲಿಸಬೇಕು. ಪ್ರೊಫೈಲ್ನಲ್ಲಿ ನಿಮ್ಮ ಪಾಸ್ಪೋರ್ಟ್ನಲ್ಲಿರುವಂತೆಯೇ ಹೆಸರನ್ನ ನಮೂದಿಸಿ.
ನಂತರ ಮೂರು ಸೆಕ್ಯೂರಿಟಿ ಕ್ವಶನ್ಸ್ಗೆ ಉತ್ತರಿಸಿ. ಈ ಉತ್ತರಗಳು ಕೇಸ್ ಸೆನ್ಸಿಟಿವ್ ಆಗಿರುತ್ತವೆ. ಅಂದರೆ ದೊಡ್ಡಕ್ಷರ, ಸಣ್ಣಕ್ಷರಗಳನ್ನ ಗಮನದಲ್ಲಿಟ್ಟುಕೊಂಡು ಉತ್ತರಿಸಬೇಕು. ಮತ್ತೆ ಲಾಗಿನ್ ಆಗುವಾಗ ಇವು ಮುಖ್ಯವಾಗುತ್ತವೆ. ನಿಮ್ಮ ಪ್ರೊಫೈಲ್ ಸಿದ್ಧವಾದ ನಂತರ ವೀಸಾ ಪ್ರಕಾರವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ವೀಸಾ ಪ್ರಕಾರವು ನಾನ್ ಇಮಿಗ್ರೆಂಟ್ ಅಥವಾ ಇಮಿಗ್ರೆಂಟ್ ಅನ್ನೋದನ್ನ ಆಯ್ಕೆ ಮಾಡಿಕೊಳ್ಳಬೇಕು. ಅನಂತರ ವರ್ಗವನ್ನ ಆಯ್ಕೆ ಮಾಡಬೇಕು. ಅಂದ್ರೆ ಪ್ರವಾಸಿ, ವಿದ್ಯಾರ್ಥಿ, ಕೆಲಸದ ವೀಸಾ ಅಥವಾ ಯಾವ ಬಗೆಯ ವೀಸಾಗೆ ಅಪ್ಲೈ ಮಾಡಿರೋದು ಅನ್ನೋದನ್ನ ಆಯ್ಕೆ ಮಾಡಿಕೊಳ್ಳಬೇಕು. ಅನಂತರ ಅರ್ಜಿದಾರರ ವಿವರಗಳನ್ನ ನಮೂದಿಸಬೇಕು. ಪಾಸ್ಪೋರ್ಟ್ ಸಂಖ್ಯೆ, ಹುಟ್ಟಿದ ದಿನಾಂಕ, ರಾಷ್ಟ್ರೀಯತೆ ಮತ್ತು ಡಿಎಸ್ ಒನ್ ಸಿಕ್ಸ್ಟಿ ದೃಢೀಕರಣ ಸಂಖ್ಯೆಯನ್ನ ನಮೂದಿಸಬೇಕು. ನಿಮ್ಮೊಂದಿಗೆ ಪ್ರಯಾಣಿಸುವ ಕುಟುಂಬದ ಸದಸ್ಯರಿದ್ದರೆ ಅವರನ್ನ ಮ್ಯಾನೇಜ್ ಡಿಪೆಂಡೆಂಟ್ ಟ್ಯಾಬ್ ಅಡಿಯಲ್ಲಿ ಸೇರಿಸಬಹುದು. ಮೊದಲಿಗೆ ಬಯೋಮೆಟ್ರಿಕ್ ಸಲ್ಲಿಸಬೇಕು. ತುರ್ತು ಸಂದರ್ಶನಕ್ಕೆ ಸರಿಯಾದ ಕಾರಣ ಬೇಕು. ಅಪಾಯಿಂಟ್ಮೆಂಟ್ಗೆ ಸ್ಲಾಟ್ ಬುಕ್ ಮಾಡಿಕೊಳ್ಳಲು ಅಥವಾ ತುರ್ತಾಗಿ ಶೆಡ್ಯೂಲ್ ಮಾಡಿಕೊಳ್ಳುವಾಗ ಯಾವ ಸ್ಥಳದಲ್ಲಿ ಸಂದರ್ಶನಕ್ಕೆ ಹಾಜರಾಗ್ತೀರಾ ಅನ್ನೋದು ಆಯ್ಕೆ ಮಾಡಿಕೊಳ್ಳಬೇಕು. ಭಾರತದಲ್ಲಿ ಸದ್ಯಕ್ಕೆ ಇರೋದೇ ಐದು ವೀಸಾ ಅರ್ಜಿ ಕೇಂದ್ರಗಳು. ಹೈದರಾಬಾದ್, ಮುಂಬೈ, ಚೆನ್ನೈ, ಹೊಸದಿಲ್ಲಿ, ಕೋಲ್ಕತ್ತಾದ ಕೇಂದ್ರಗಳಲ್ಲಿ ಸಂದರ್ಶನಕ್ಕೆ ಕಾಯಬೇಕಾದ ಅವಧಿಯು ಬೇರೆ ಬೇರೆಯಾಗಿರುತ್ತೆ. ಕೆಲವು ಕಡೆ ಮೂರ್ನಾಲ್ಕು ತಿಂಗಳು ಇದ್ದರೆ ಇನ್ನು ಕೆಲವು ಕಾನ್ಸುಲೇಟ್ ಕೇಂದ್ರಗಳಲ್ಲಿ ಎಂಟರಿಂದ ಒಂಬತ್ತು ತಿಂಗಳು ಕಾಯುವಿಕೆ ಅವಧಿ ಇದೆ. ಹಾಗಾಗಿ ಯಾವ ಕೇಂದ್ರದಲ್ಲಿ ಸ್ಲಾಟ್ ಬೇಗ ಸಿಗುತ್ತೆ ಅನ್ನೋದನ್ನ ಮುಂಚೆಯೇ ಪರಿಶೀಲಿಸಿಕೊಳ್ಳೋದು ಒಳ್ಳೆಯದು. ಮೊದಲಿಗೆ ವೀಸಾ ಅಪ್ಲಿಕೇಶನ್ ಸೆಂಟರ್ನಲ್ಲಿ ಅರ್ಜಿದಾರರು ಬಯೋಮೆಟ್ರಿಕ್ ಬೆರಳಚ್ಚು ಹಾಗೂ ಫೋಟೋ ಸಂಗ್ರಹದಂತ ವೈಯಕ್ತಿಕ ವಿವರಗಳನ್ನ ಸಲ್ಲಿಸಲು ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಬೇಕು. ಬಯೋಮೆಟ್ರಿಕ್ ಮಾಹಿತಿ ಸಲ್ಲಿಸೋದು ಮೊದಲ ಹಂತ. ಅನಂತರದಲ್ಲಿ ಕಾನ್ಸುಲೇಟ್ ಅಧಿಕಾರಿಯೊಂದಿಗೆ ಸಂದರ್ಶನಕ್ಕೆ ಸ್ಲಾಟ್ ಬುಕ್ ಮಾಡಿಕೊಳ್ಳಬೇಕಾಗುತ್ತದೆ. ಇಲ್ಲಿ ಅಪಾಯಿಂಟ್ಮೆಂಟ್ ರೀಶೆಡ್ಯೂಲ್ ಮತ್ತು ತುರ್ತು ಅಪಾಯಿಂಟ್ಮೆಂಟ್ ಸ್ಲಾಟ್ಗಳ ಲಭ್ಯತೆಯ ಮೇಲೆಯೇ ಅವಲಂಬಿಸಿರುತ್ತದೆ. ಸಂದರ್ಶನಕ್ಕಾಗಿ ಸ್ಲಾಟ್ಗಳು ನಿರಂತರವಾಗಿ ಅಪ್ಡೇಟ್ ಆಗುತ್ತಿರುತ್ತವೆ. ಹಾಗಾಗಿ ಅರ್ಜಿದಾರರು ಆಗಾಗ್ಗೆ ವೆಬ್ಸೈಟ್ ಪರಿಶೀಲಿಸುತ್ತಿರಬೇಕು. ಕುಟುಂಬದಲ್ಲಿ ಯಾರಾದರೂ ಮರಣ ಹೊಂದಿದರೆ ಅಥವಾ ತುರ್ತು ವೈದ್ಯಕೀಯ ಚಿಕಿತ್ಸೆಯಂತಹ ಗಂಭೀರ ಸಂದರ್ಭಗಳಲ್ಲಿ ಮಾತ್ರ ತುರ್ತು ಸಂದರ್ಶನದ ಅಪಾಯಿಂಟ್ಮೆಂಟ್ಗೆ ವಿನಂತಿಸಬಹುದು. ಆದರೆ ನೇರವಾಗಿ ಎಮರ್ಜೆನ್ಸಿ ರಿಕ್ವೆಸ್ಟ್ ಫಾರ್ಮ್ ಸಲ್ಲಿಸೋಕೆ ಆಗೋದಿಲ್ಲ. ಮೊದಲು ಸಾಮಾನ್ಯವಾಗಿ ಸಿಗುವ ಸ್ಲಾಟ್ನಲ್ಲಿ ಅಪಾಯಿಂಟ್ಮೆಂಟ್ ಅನ್ನ ಬುಕ್ ಮಾಡಬೇಕು. ನಂತರ ತುರ್ತು ಸಂದರ್ಶನಕ್ಕೆ ವಿನಂತಿಸಿ ಫಾರ್ಮ್ ಅನ್ನ ಸಲ್ಲಿಸಬೇಕು. ಹಾಗೆ ಮುಖ್ಯವಾಗಿ ಅಪಾಯಿಂಟ್ಮೆಂಟ್ ಅನ್ನ ಒಮ್ಮೆ ಮಾತ್ರ ಮರು ನಿಗದಿಪಡಿಸಲು ಸಾಧ್ಯವಿದೆ.
ಅಪಾಯಿಂಟ್ಮೆಂಟ್ಗೆ ಗೈರು ಹಾಜರಾದರೆ ಅದನ್ನ ನೋ ಶೋ ಎಂದು ಪರಿಗಣಿಸಲಾಗುತ್ತದೆ. ಆಗ ನೀವು ಮತ್ತೆ ಹೊಸದಾಗಿ ಪ್ರಕ್ರಿಯೆಯನ್ನ ಪ್ರಾರಂಭಿಸಬೇಕಾಗುತ್ತದೆ. ಇದರ ಬಗ್ಗೆ ಯಾವುದೇ ತಾಂತ್ರಿಕ ಸಹಾಯ ಬೇಕಿದ್ದರೆ support hyphen India at U S scheduling dot com email ಅನ್ನ ಸಂಪರ್ಕಿಸಬಹುದು. ಇಲ್ಲವೇ ಅಧಿಕೃತ ವೆಬ್ಸೈಟ್ನಲ್ಲಿ ಲಭ್ಯವಿರುವ ಚಾಟ್ ಸೌಲಭ್ಯ ಬಳಸಬಹುದು ಅಥವಾ ಭಾರತದಲ್ಲಿ ಸಹಾಯವಾಣಿ ಸಂಖ್ಯೆ ಎರಡು ಸೊನ್ನೆ ಆರು ಒಂಬತ್ತು ಸೊನ್ನೆ ಎರಡು ಸೊನ್ನೆ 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 ಸೊನ್ನೆಗೆ ಕರೆ ಮಾಡಬಹುದು. ಮುಖ್ಯವಾಗಿ ನೀವು ಕೊಡುವ ಎಲ್ಲ ಮಾಹಿತಿಯು ನಿಖರ ಮತ್ತು ಸತ್ಯವಾಗಿರಲಿ. ಸಂದರ್ಶನಕ್ಕೆ ಬೇಗ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಲು ಯಾವುದೇ ಏಜೆಂಟ್ಗೆ, ಮಧ್ಯವರ್ತಿಗಳಿಗೆ ಹಣ ಕೊಟ್ಟು ಕಳೆದುಕೊಳ್ಳಬೇಡಿ. ಅಪಾಯಿಂಟ್ಮೆಂಟ್ ಆಟೋ ಶೆಡ್ಯೂಲ್ ಆಗಿರುವುದರಿಂದ ಅರ್ಜಿದಾರರ ಲಾಗಿನ್ನಿಂದ ಮಾತ್ರವೇ ನೇರವಾಗಿ ಶೆಡ್ಯೂಲ್ ಮಾಡಿಕೊಳ್ಳಲು ಅವಕಾಶವಿರುತ್ತೆ.